ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 117ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನ ಎದುರು ಬಂದು ನಿಂತಹ ಸೀತೆಗೆ ಶ್ರೀರಾಮನು ಬಿರುನುಡಿಗಳನ್ನಾಡುತ್ತಾನೆ. ತನ್ನ ಪ್ರಿಯತಮನಿಂದ ಎಂದೂ ಅಂತಹ ಮಾತುಗಳನ್ನು ನಿರೀಕ್ಷಿಸಿರದಂತಹ ಸೀತೆಗೆ ಸಾವಿರಾರು ಜನರು ತುಂಬಿರುವಂತಹ ವಾನರ ರಾಕ್ಷಸರೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಅಪಮಾನವಾಗುತ್ತದೆ. ಆಕೆಯ ಚಾರಿತ್ರ್ಯವನ್ನೇ ಸಂದೇಹಿಸಿ ಶ್ರೀರಾಮನು ಮಾತನಾಡುತ್ತಾನೆ. ಆಕೆಯು ರಾವಣನ ಮನೆಯಲ್ಲಿ ರಾವಣನ ಸ್ಪರ್ಶಕ್ಕೊಳಗಾಗಿ ಹಾಗೂ ರಾವಣನ ಕೆಟ್ಟ ದೃಷ್ಟಿಗೊಳಗಾಗಿ ಇದ್ದಳು ಎಂದು ಲೋಕವು ಯಾವ ಆಪಾದನೆಯನ್ನು ಹೊರಿಸುವುದೋ, ಲೋಕವು ಸಮಸ್ತ ಸ್ತ್ರೀಯರ ಮೇಲೂ ಯಾವ ರೀತಿಯಾಗಿ ಅವರು ತಮ್ಮದಲ್ಲದ ತಪ್ಪಿಗಾಗಿ ಪರಿತಪಿಸುವಂತಹ ಸ್ಥಿತಿಯನ್ನು ಉಂಟು ಮಾಡಿದೆಯೋ ಅದೆಲ್ಲವನ್ನೂ ಕೂಡ ಶ್ರೀರಾಮನು ಪ್ರತ್ಯಕ್ಷವಾಗಿ ಅಲ್ಲಿ ತೋರಿಸಿಬಿಡುತ್ತಾನೆ. ಇದೆಲ್ಲವನ್ನು ಕೇಳಿದ ನಂತರ ಯಾವ ರೀತಿಯಿಂದ ತಾನೇ ಆ ಜನಕಾತ್ಮಜೆ ತನ್ನ ಪರಿಶುದ್ಧತೆಯನ್ನು, ತನ್ನ ಪಾವಿತ್ರ್ಯತೆಯನ್ನು ಪ್ರಮಾಣೀಕರಿಸಬಲ್ಲಳು? ಆ ಕ್ಷಣದಲ್ಲಿಯೇ ಲಕ್ಷ್ಮಣನಿಗೆ ಚಿತೆಯನ್ನು ಸಿದ್ಧಪಡಿಸುವಂತೆ ಹೇಳಿ ಆ ಚಿತೆಯಲ್ಲಿ ಪ್ರವೇಶಿಸಿ ಬಿಡುತ್ತಾಳೆ. ಒಂದೆಡೆ ಸೀತೆಯು ಚಿತೆಯಲ್ಲಿ ಉರಿಯುತ್ತಿದ್ದರೆ ಇನ್ನೊಂದೆಡೆ ಶ್ರೀರಾಮನು ತನ್ನದಲ್ಲದ ಸ್ವಭಾವಕ್ಕಾಗಿ ಎಂದೂ ಕೂಡ ಸ್ತ್ರೀಯರನ್ನು ಕುರಿತು ಆ ರೀತಿಯಾಗಿ ಆತ ಮಾತನಾಡಿದವನಲ್ಲ. ಸ್ವತಃ ತನ್ನ ಮಲತಾಯಿ ಕೈಕೇಯಿಯು ತನ್ನನ್ನು ವನವಾಸಕ್ಕೆ ಕಳಿಸಿದರೂ ಕೂಡ ಭರತನನ್ನೇ ಗದರಿಸಿ ನಿನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೋ, ಆಕೆಗೆ ಗೌರವವನ್ನು ಕೊಡು ಎಂದು ಹೇಳಿದವನು. ದಶರಥನು ಯಾರೆಲ್ಲ ಸ್ತ್ರೀಯರನ್ನು, ದಶರಥನು ಸುಮಾರು 300 ಪತ್ನಿಯರನ್ನು ಹೊಂದಿದ್ದರೆಂದು ಕೆಲವು ಶ್ಲೋಕಗಳಲ್ಲಿ ಬರುತ್ತದೆ. ಅಂದರೆ ಆತ ಯಾವ ಯಾವ ಸ್ತ್ರೀಯರಲ್ಲೆಲ್ಲ ವ್ಯಾಮೋಹವನ್ನು ದಶರಥನು ಹೊಂದಿದ್ದನೋ ಆ ಎಲ್ಲ ಸ್ತ್ರೀಯರನ್ನು ತನ್ನ ತಾಯಿಗೆ ಸಮಾನವಾಗಿ ಕಾಣುತ್ತಿದ್ದವನು ಶ್ರೀರಾಮ. ತನ್ನ ಪತ್ನಿಯನ್ನು ಕುರಿತು ಆಕೆಯ ಚಾರಿತ್ರ್ಯವನ್ನೇ ಸಂದೇಹಿಸಿ ಯಾರು ಹೃದಯದಿಂದ ಹೃದಯಕ್ಕೆ ಬೆಸೆದಿರುವರು ಆ ಸೀತೆಯ ಚಾರಿತ್ರ್ಯವನ್ನು ಶ್ರೀರಾಮಚಂದ್ರನು ಎಂದಿಗಾದರೂ ಸಂದೇಹಿಸಲು ಸಾಧ್ಯವೇ? ಆದರೆ ಲೋಕವು ಹಾಗಿರುವುದಿಲ್ಲವಲ್ಲ. ಲೋಕವು ಕಂಡಿರುವುದು ಕೇವಲ ಶ್ರೀರಾಮನ ಪರಿತಾಪವನ್ನು ಮಾತ್ರವೇ, ಶ್ರೀರಾಮನು ಸೀತೆಗಾಗಿ ಪರಿತಪಿಸುತ್ತಿದ್ದುದನ್ನು ಮಾತ್ರವೇ. ಇಷ್ಟೆಲ್ಲ ಪರಿತಪಿಸಿರುವ ಶ್ರೀರಾಮನು ಇಂದು ಸೀತೆಯನ್ನು ಸ್ವೀಕರಿಸಿಬಿಟ್ಟರೆ ಕಾಮುಕನಾದವನು ಹೀಗೆಯೇ ಸೀತೆಯನ್ನು ಯಾರೋ ರಾಕ್ಷಸ ರಾವಣನು ಅಪಹರಿಸಿಕೊಂಡು ಹೋಗಿದ್ದನಂತೆ, ಆತನನ್ನು ಕೊಂದು ಶ್ರೀರಾಮನು ಆಕೆಯನ್ನು ಕರೆತಂದು ತನ್ನ ಸುಖ ಭೋಗಗಳಲ್ಲಿ ಲುಪ್ತನಾದನು ಎಂದು ಭಾವಿಸುವುದಿಲ್ಲವೇ? ಆ ರೀತಿ ಜಗತ್ತಿನಲ್ಲಿ ಆಗಬಾರದು. ಜಗತ್ತಿಗೆ ಒಂದು ಆದರ್ಶವನ್ನು ಕೊಡುವ ಸಲುವಾಗಿ ಶ್ರೀರಾಮನು ನಿಂತಿದ್ದು. ಇಂದು ನಾವು ಆತನ ಮಂದಿರವನ್ನು ದೇಶದಾದ್ಯಂತ ಕಟ್ಟಿ ಆ ರಾಮನ ಮಂದಿರದಲ್ಲಿ ಪೂಜೆ ಮಾಡುತ್ತಿರುವುದು ಆತ ವಿಷ್ಣುವಿನ ಅವತಾರವೆಂಬ ಕಾರಣಕ್ಕಾಗಿ ಅಲ್ಲ. ಆತ ದೇವತೆಗಳ ಸಲುವಾಗಿ ನಾರಾಯಣನಾಗಿದ್ದು ಅವತಾರವೆತ್ತಿದ ಅವತಾರ ಪುರುಷ ಎಂಬ ಕಾರಣದಿಂದಾಗಿ ಅಲ್ಲ.
ಆತ ನಮಗೆ ತೋರಿಸಿದ ಆ ಮಹಾ ಆದರ್ಶಕ್ಕಾಗಿ, ಆ ಆದರ್ಶ ನಮ್ಮೊಳಗೂ ಇಳಿಯಲಿ ಎಂದು ಶ್ರೀರಾಮನನ್ನು ಪ್ರಾರ್ಥಿಸುವ ಸಲುವಾಗಿ. ಸೀತಾಮಾತೆಯನ್ನು ನಾವು ಪೂಜಿಸುವುದು ಆಕೆ ಮಹಾಲಕ್ಷ್ಮಿಯ ಅವತಾರವೆನ್ನುವ ಕಾರಣಕ್ಕಲ್ಲ. ಸೀತೆಯನ್ನು ಪೂಜಿಸುವುದು ಆಕೆಯ ಪಾವಿತ್ರತೆ, ಆಕೆಯ ಪರಿಶುದ್ಧತೆ, ಆಕೆಯು ತನ್ನ ಪತಿಯಲ್ಲಿ, ತನ್ನ ವಂಶದಲ್ಲಿ, ತನ್ನ ಜನಗಳಲ್ಲಿ ಇಟ್ಟಿದ್ದ ನಿಷ್ಠೆ, ಆಕೆಯ ಕರುಣೆ ನಮ್ಮಲ್ಲಿಯೂ ಸ್ವಲ್ಪ ಇಳಿಯಲಿ ಎಂದು. ಹನುಮಂತನಿಗೆ ಹೆಜ್ಜೆ ಹೆಜ್ಜೆಗೂ ಒಂದೊಂದು ಗ್ರಾಮಕ್ಕೂ ಗುಡಿ ಕಟ್ಟಿ ಹನುಮನನ್ನು ನಾವು ಪೂಜಿಸುವುದು ಆತನಲ್ಲಿದ್ದ ದಾಸ್ಯ ಭಾವ, ಆತನಲ್ಲಿದ್ದ ಶರಣ್ಯ ಭಾವ, ಆತನಲ್ಲಿದ್ದ ಭಕ್ತಿ ನಮ್ಮೊಳಗೂ ಸ್ವಲ್ಪ ಇಳಿಯಲೆಂದೇ ಹೊರತು ಅವರು ಯಾವ ದೇವರ ಅವತಾರ ತಾಳಿದ್ದರೆ ನಮಗೇನಾಗಬೇಕು? ಯಾವ ದೇವರ ಅವತಾರವನ್ನಾದರೂ ತಾಳಿರಲಿ, ಅವರಲ್ಲಿ ಯಾವ ದೈವಾಂಶವಾದರೂ ಇರಲಿ, ಆದರೆ ಅದೆಲ್ಲವನ್ನು ಮೀರಿದ್ದು ಅವರು ಮಾನವತೆಗೆ ಕೊಟ್ಟ ಸಂದೇಶ. ಮನುಷ್ಯನಾದವನು, ವ್ಯಕ್ತಿಯಾದವನು ಹೇಗೆ ಬದುಕಿರಬೇಕು ಎಂಬುದರ ಅದ್ಭುತ ಪ್ರತಿರೂಪ ರಾಮ, ಸೀತೆ, ಹನುಮಂತ, ಲಕ್ಷ್ಮಣ, ಭರತ, ಶತ್ರುಘ್ನರು, ವಿಭೀಷಣ, ಇವರ ಸುಗ್ರೀವ, ಇವರೆಲ್ಲರೂ ಕೂಡ ಹಾಗೆ ಆ ಕಾರಣದಿಂದಾಗಿ ತಾನೇ ಅವರೆಲ್ಲರಿಗೂ ಗುಡಿ ಕಟ್ಟಿ ನಾವು ಪೂಜೆ ಮಾಡುವುದು. ಅಂದರೆ ಅವರಲ್ಲಿದ್ದ ಸ್ವಭಾವ ನಮ್ಮಲ್ಲಿ ಸ್ವಲ್ಪ ಇಳಿಯಲಿ ಎಂದು ತಾನೆ. ಅವರಲ್ಲಿ ಆ ಸ್ವಭಾವ ಅತ್ಯಂತ ಪರಿಪೂರ್ಣವಾದ ರೀತಿಯಲ್ಲಿ ಇದ್ದ ಕಾರಣದಿಂದಾಗಿಯೇ ಈಗ ದೇವತೆಗಳೆಲ್ಲರೂ ಭೂಮಿಗೆ ಇಳಿಯುತ್ತಾರೆ. ಆ ಸ್ವಭಾವದಲ್ಲಿ ಕಿಂಚಿತ್ತು ಒಂದಂಶವಾದರೂ ನಮ್ಮ ಹೃದಯದೊಳಗೆ ಹೋದರೆ ಆ ದೇವತೆಗಳ ಕೃಪಾ ಕಟಾಕ್ಷ, ಆ ದೈವಶಕ್ತಿಯ ಕೃಪಾ ಕಟಾಕ್ಷ ನಮ್ಮ ಮೇಲಿರುವುದು. ಆ ಪರಿಪೂರ್ಣತೆಯನ್ನೇನಾದರೂ ಯಾವ ವ್ಯಕ್ತಿಯಾದರೂ ಅನುಭವಿಸುವುದು ಇಂದಿಗೂ ಸಾಧ್ಯವಾದರೆ ದೇವತೆಗಳು ಸ್ವತಃ ಭುವಿಗಿಳಿದು ಆ ವ್ಯಕ್ತಿಯ ಪೂಜೆಯನ್ನೇ ಮಾಡುತ್ತಾರೆ. ಶ್ರೀರಾಮನು ದೈವಾಂಶ ಸಂಭೂತನಾದುದು ಹಾಗೆ. ತತೋ ಹಿ ದುರ್ಮನಾ ರಾಮ ತತೋ ಹಿ ದುರ್ಮನಾ ರಾಮ ಶ್ರುತ್ಯೈವಂ ವದತಾಂ ಗಿರಃ ದಧ್ಯೌ ಮುಹೂರ್ತಂ ಧರ್ಮಾತ್ಮ ಬಾಷ್ಪವ್ಯಾಕುಲಲೋಚನಃ. ಅನಂತರ ಧರ್ಮಾತ್ಮ ಶ್ರೀರಾಮನು ಹಾಹಾಕಾರ ಮಾಡುತ್ತಿರುವ ವಾನರ ಮತ್ತು ರಾಕ್ಷಸರ ಮಾತನ್ನು ಕೇಳಿ ಮನಸ್ಸಿನಲ್ಲಿ ಬಹಳ ದುಃಖಿತನಾಗಿ ಕಂಬನಿ ತುಂಬಿಕೊಂಡು ಎರಡು ಗಳಿಗೆ ಏನೋ ಯೋಚಿಸುತ್ತಿದ್ದನು. ಏಕೆಂದರೆ ಆತನ ಹೃದಯದೊಳಗೆ ಅದಕ್ಕೆ 10 ಪಟ್ಟು ಅಗ್ನಿಯಿಂದ ಶ್ರೀರಾಮ ಪ್ರಭುವು ಬೇಯುತ್ತಿದ್ದನು. ತತೋ ವೈಶ್ರವಣೋ ರಾಜ ಯಮಶ್ಚ ಪಿತೃಭಿಃ ಸಹ ಸಹಸ್ರಾಕ್ಷೋ ದೇವೇಶೋ ವರುಣಶ್ಚ ಜಲೇಶ್ವರಃ ಷಡರ್ಧನಯನಃ ಶ್ರೀಮಾನ್ ಮಹಾದೇವೋ ವೃಷಧ್ವಜಃ ಕರ್ತಾ ಸರ್ವಸ್ಯ ಲೋಕಸ್ಯ ಬ್ರಹ್ಮ ಬ್ರಹ್ಮವಿದಾಂ ವರಃ. ಏತೆ ಸರ್ವೇ ಸಮಾಗಮ್ಯ ವಿಮಾನೈಃ ಸೂರ್ಯಸನ್ನಿಭೈಃ ಆಗಮ್ಯ ನಗರೀಂ ಲಂಕಾಮಭಿಜಗ್ಮುಶ್ಚ ರಾಘವಂ. ಆಗಲೇ ವಿಶ್ರವಸ್ಸುವಿನ ಪುತ್ರ ಯಕ್ಷರಾಜ ಕುಬೇರ, ಪಿತೃಗಳ ಸಹಿತ ಯಮಧರ್ಮನು, ದೇವತೆಗಳೊಡೆಯ ಸಹಸ್ರಾಕ್ಷ ಇಂದ್ರ, ಜಲಾಧಿಪತಿ ವರುಣ, ತ್ರಿನೇತ್ರಧಾರಿ ಶ್ರೀಮಾನ್ ವೃಷಭಧ್ವಜ ಮಹಾದೇವನು ಹಾಗೂ ಸಮಸ್ತ ಜಗತ್ಸೃಷ್ಟ ಬ್ರಹ್ಮವೇತ್ತರಲ್ಲಿ ಶ್ರೇಷ್ಠ ಬ್ರಹ್ಮದೇವರು, ಹೀಗೆ ಎಲ್ಲ ದೇವತೆಗಳು ಸೂರ್ಯ ತುಲ್ಯ ವಿಮಾನಗಳಿಂದ ಲಂಕೆಯಲ್ಲಿ ಶ್ರೀ ರಘುನಾಥನ ಬಳಿಗೆ ಬಂದರು. ತತಃ ಸಹಸ್ರಾಭರಣಾನ್ ಪ್ರಗೃಹ್ಯ ವಿಪುಲಾನ್ ಧ್ವಜಾಂ ಅಬ್ರುವಂ ಸ್ತ್ರಿದಶ ಶ್ರೇಷ್ಠ ರಾಘವಂ ಪ್ರಾಂಜಲಿಂ ಸ್ಥಿತಾಂ. ಭಗವಾನ್ ಶ್ರೀರಾಮನು ಅವರ ಮುಂದೆ ಕೈಮುಗಿದು ನಿಂತುಕೊಂಡಿದ್ದನು. ಆ ಶ್ರೇಷ್ಠ ದೇವತೆಗಳು ಆಭೂಷಣಗಳಿಂದ ಅಲಂಕೃತ ತಮ್ಮ ವಿಶಾಲ ಭುಜಗಳನ್ನೆತ್ತಿಕೊಂಡು ಶ್ರೀ ಶ್ರೀರಾಮನಲ್ಲಿ ಹೇಳಿದರು. ಕರ್ತಾ ಸರ್ವಸ್ಯ ಲೋಕಸ್ಯ ಶ್ರೇಷ್ಠೋ ಜ್ಞಾನವತಾಂ ವರಃ ಉಪೇಕ್ಷಸೆ ಕಥಂ ಸೀತಾಂ ಪತಂತೀಂ ಹವ್ಯವಾಹನೆ ಕಥಂ ದೇವಗಣಶ್ರೇಷ್ಠಮಾತ್ಮಾನಂ ನಾವಬುಧ್ಯಸೆ. ಶ್ರೀರಾಮ, ನೀನು ಸಮಸ್ತ ವಿಶ್ವದ ಉತ್ಪಾದಕನು, ಜ್ಞಾನಿಗಳಲ್ಲಿ ಶ್ರೇಷ್ಠನು, ಸರ್ವವ್ಯಾಪಕನೂ ಆಗಿರುವೆ. ಮತ್ತೆ ಈಗ ಬೆಂಕಿಯಲ್ಲಿ ಬಿದ್ದ ಸೀತೆಯನ್ನು ಏಕೆ ಉಪೇಕ್ಷಿಸುತ್ತಿರುವೆ? ನೀನು ಸಮಸ್ತ ದೇವತೆಗಳಲ್ಲಿ ಶ್ರೇಷ್ಠ ವಿಷ್ಣುವೇ ಆಗಿರುವೆ. ಇದನ್ನು ಏಕೆ ತಿಳಿಯುತ್ತಿಲ್ಲ? ಋತಧಾಮಾ ವಸು ಪೂರ್ವಂ ವಸೂನಾಂಚ ಪ್ರಜಾಪತಿಃ ತ್ರಯಾಣಾಮಪಿ ಲೋಕಾನಾಮಾದಿಕರ್ತ ಸ್ವಯಂ ಪ್ರಭುಃ. ಹಿಂದೆ ವಸುಗಳ ಪ್ರಜಾಪತಿ ಋತಧಾಮ ಎಂಬ ವಸು ನೀನೇ ಆಗಿರುವೆ. ನೀನು ಮೂರು ಲೋಕಗಳಲ್ಲಿ ಆದಿಕರ್ತ ಸ್ವಯಂ ಪ್ರಭುವಾಗಿರುವೆ. ರುದ್ರಾಣಾಮಷ್ಟಮೋ ರುದ್ರ ಸಾಧ್ಯಾನಾಮಪಿ ಪಂಚಮಃ ಅಶ್ವಿನೌ ಚಾಪಿ ತೇ ಕರ್ಣೌ ತೇ ಸೂರ್ಯ ಚಂದ್ರಮಸೌ ದೃಶೌ. ರುದ್ರರಲ್ಲಿ ಎಂಟನೆಯ ರುದ್ರನು ಮತ್ತು ಸಾಧ್ಯರಲ್ಲಿ ಐದನೆಯ ಸಾಧ್ಯನು ನೀನೇ ಆಗಿರುವೆ. ಇಬ್ಬರು ಅಶ್ವಿನಿ ಕುಮಾರರೇ ನಿನ್ನ ಕಿವಿಗಳಾಗಿವೆ ಹಾಗೂ ಸೂರ್ಯ ಚಂದ್ರರೇ ನಿನ್ನ ಕಣ್ಣುಗಳಾಗಿವೆ. ಅಂತೆ ಜಾದೌ ಚ ಮಧ್ಯೆ ಚ ದೃಶ್ಯಸೇ ಚ ಪರಂತಪ ಉಪೇಕ್ಷಸೇ ಚ ವೈದೇಹೀಂ ಮಾನುಷಃ ಪ್ರಾಕೃತೋ ಯಥಾ. ಪರಂತಪ ದೇವನೇ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದಲ್ಲಿ ನೀನೇ ಕಂಡುಬರುವೆ. ಹೀಗಿರುವಾಗ ಒಬ್ಬ ಸಾಧಾರಣ ಮನುಷ್ಯನಂತೆ ನೀನು ಸೀತೆಯನ್ನು ಏಕೆ ಉಪೇಕ್ಷಿಸುತ್ತಿರುವೆ? ಸೃಷ್ಟಿಯ ಆದಿಯಲ್ಲಿ ಯಾವುದು ಇರುವುದು ಹಾಗೂ ಸೃಷ್ಟಿಯ ಉದ್ದಕ್ಕೂ ಯಾವುದು ಸೃಷ್ಟಿಯನ್ನು ಕಾಪಾಡುವುದು ಹಾಗೂ ಅಂತ್ಯದಲ್ಲಿ ಎಲ್ಲ ಸೃಷ್ಟಿಯು ಸಂಹಾರವಾಗಿ ಯಾರೊಳಗೆ ಸೇರಿ ಹೋಗುವುದು, ಆ ಪರಬ್ರಹ್ಮ ಸ್ವರೂಪವೇ ನೀನಾಗಿರುವೆ.
ಇತ್ಯುಕ್ತೋ ಲೋಕಪಾಲೈಸ್ತೈ ಸ್ವಾಮೀ ಲೋಕಸ್ಯ ರಾಘವಃ ಅಬ್ರವೀತ್ ತ್ರಿದಶಶ್ರೇಷ್ಠಾಂ ರಾಮೋ ಧರ್ಮಭೃತಾಂ ವರಃ. ಆ ಲೋಕಪಾಲಕರು ಹೀಗೆ ಹೇಳಿದಾಗ ಧರ್ಮಾತ್ಮರಲ್ಲಿ ಶ್ರೇಷ್ಠ ಲೋಕನಾಥ ರಘುನಾಥ ಶ್ರೀರಾಮನು ಆ ಶ್ರೇಷ್ಠ ದೇವತೆಗಳಲ್ಲಿ ಹೇಳಿದನು. ಆತ್ಮಾನಂ ಮಾನುಷಂ ಮನ್ಯೇ ರಾಮಂ ದಶರಥಾತ್ಮಜಂ ಸೋಹಂ ಯಶ್ಚ ಯತಶ್ಚಾಹಂ ಭಗವಾಂಸ್ತದ್ಬ್ರವೀತು ಮೇ. ದೇವತೆಗಳಿರ, ನಾನಾದರೂ ಮನುಷ್ಯ ದಶರಥ ಪುತ್ರ ರಾಮನೆಂದೇ ತಿಳಿದಿದ್ದೇನೆ. ಭಗವಾನ್, ನಾನು ಯಾರು ಮತ್ತು ಎಲ್ಲಿಂದ ಬಂದವನು ಎಂಬುದೆಲ್ಲವನ್ನು ನೀವೇ ತಿಳಿಸಿರಿ. ಏಕೆಂದರೆ ಎಲ್ಲ ಜಗತ್ತಿನ ಚರಾಚರಗಳನ್ನು ಸೃಷ್ಟಿಸುವವನು ಬ್ರಹ್ಮದೇವನಲ್ಲವೇ? ಆದ್ದರಿಂದ ಬ್ರಹ್ಮದೇವನಲ್ಲಿಯೇ ಶ್ರೀರಾಮನು ತಾನು ಯಾರು ಎಂಬುದನ್ನು ಕೇಳುತ್ತಿರುವನು. ಇತಿ ಬ್ರುವಾಣ ಕಾಕುಸ್ಥಂ ಬ್ರಹ್ಮ ಬ್ರಹ್ಮವಿದಾಂಬರಃ ಅಬ್ರವೀಚ್ಛೃಣು ಮೇ ವಾಕ್ಯಂ ಸತ್ಯಂ ಸತ್ಯ ಪರಾಕ್ರಮ. ಶ್ರೀ ರಘುನಾಥನು ಹೀಗೆ ಹೇಳಿದಾಗ ಬ್ರಹ್ಮವೇತ್ತರಲ್ಲಿ ಶ್ರೇಷ್ಠ ಬ್ರಹ್ಮದೇವರು ಅವನಲ್ಲಿ ಹೀಗೆ ಹೇಳಿದರು. ಸತ್ಯ ಪರಾಕ್ರಮಿ ರಘುವೀರನೇ, ಸತ್ಯವಾದ ನನ್ನ ಮಾತನ್ನು ಕೇಳು. ಭವಾನ್ ನಾರಾಯಣೋ ದೇವ ಶ್ರೀಮಾಂ ಚಕ್ರಾಯುಧ ಪ್ರಭು ಏಕಶೃಂಗೋ ವರಾಹಸ್ತ್ವಂ ಭೂತ ಭವ್ಯ ಸಪತ್ನಜಿತ್. ನೀನು ಚಕ್ರ ಧರಿಸುವ ಸರ್ವಸಮರ್ಥ ಶ್ರೀಮಾನ್ ಭಗವಾನ್ ನಾರಾಯಣನಾಗಿರುವೆ. ಏಕಶೃಂಗನಾದ ವರಾಹನು ನೀನೇ. ದೇವತೆಗಳ ಹಿಂದಿನ ಮುಂದಿನ ಶತ್ರುಗಳನ್ನು ಜಯಿಸುವವನು ನೀನೇ ಆಗಿರುವೆ. ಅಕ್ಷರಂ ಬ್ರಹ್ಮ ಸತ್ಯಂಚ ಮಧ್ಯೆ ಚಾಂತೆ ಚ ರಾಘವ ಲೋಕಾನಾಂ ತ್ವಂ ಪರೋ ಧರ್ಮೋ ವಿಶ್ವಕ್ಸೇನಶ್ಚತುರ್ಭುಜಃ. ರಘುನಂದನ, ನೀನು ಅವಿನಾಶಿ ಬ್ರಹ್ಮನಾಗಿರುವೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದಲ್ಲಿ ಸತ್ಯ ಸ್ವರೂಪದಿಂದ ಇರುವವನು ನೀನೇ. ನೀನೇ ಲೋಕಗಳ ಪರಮ ಧರ್ಮನಾಗಿರುವೆ. ನೀನೇ ವಿಶ್ವಕ್ಸೇನ ಹಾಗೂ ಚತುರ್ಭುಜಧಾರಿ ಶ್ರೀಹರಿಯಾಗಿರುವೆ. ಶಾಂಗ್ರಧನ್ವಾ ಹೃಷೀಕೇಶ ಪುರುಷ ಪುರುಷೋತ್ತಮಃ ಅಜಿತ ಖಡ್ಗದೃಗ್ವಿಷ್ಣು ಕೃಷ್ಣಶ್ಚೈವ ಬೃಹದ್ಬಲಃ. ನೀನೇ ಶಾರಂಗಧನ್ವ ಅಂದರೆ ಶಾರಂಗವೆಂಬ ಧನುಸ್ಸನ್ನು ಧರಿಸಿದವನು, ಹೃಷಿಕೇಶ, ಅಂತರ್ಯಾಮಿ ಮತ್ತು ಪುರುಷೋತ್ತಮನಾಗಿರುವೆ. ನೀನು ಯಾರಿಂದಲೂ ಪರಾಜಿತನಾಗದವನು. ನೀನು ನಂದಕ ಎಂಬ ಖಡ್ಗವನ್ನು ಧರಿಸುವ ವಿಷ್ಣು ಮತ್ತು ಮಹಾಬಲಿ ಕೃಷ್ಣನಾಗಿರುವೆ. ಸೇನಾ ನಿರ್ಗ್ರಾಣಿಮಸ್ಮಣೀಶ್ಚ ತ್ವಂ ಬುದ್ಧಿಸ್ತತ್ವಂ ಸೇನಾ ನಿರ್ಗ್ರಾಣಿಮ ಗ್ರಾಮಮ ಸೇನಾ ನಿರ್ಗ್ರಾಮಣಿ ಬುದ್ಧಿ ಸತ್ಯಂ ಕ್ಷಮಾದಮಃ ಪ್ರಭವಶ್ಚಾಪ್ಯಯಶ್ಚತ್ವಮುಪೇಂದ್ರೋ ಮಧುಸೂದನಃ. ನೀನೇ ದೇವಸೇನಾಪತಿ ಹಾಗೂ ಜನಪದಗಳ ನಾಯಕನೂ ಆಗಿರುವೆ. ಬುದ್ಧಿ, ಸತ್ವ, ಕ್ಷಮೆ, ಇಂದ್ರಿಯ ನಿಗ್ರಹ ಹಾಗೂ ಸೃಷ್ಟಿ ಮತ್ತು ಪ್ರಳಯದ ಕಾರಣನೂ ನೀನೇ ಆಗಿರುವೆ. ಅಂದರೆ ಸೃಷ್ಟಿಯನ್ನು ಮಾಡುವ ಚತುರ್ಮುಖ ಬ್ರಹ್ಮನೇ ಇರಬಹುದು, ಪ್ರಳಯವನ್ನು ಮಾಡುವಂತಹ ಶಂಕರನೇ ಇರಬಹುದು, ಅವೆಲ್ಲವೂ ನೀನೇ ಆಗಿರುವೆ. ಅಂದರೆ ಹರಿಹರ ಬ್ರಹ್ಮ ಮೂವರ ನಡುವೆ ಯಾವ ಭೇದವೂ ಇರುವುದಿಲ್ಲ. ಆ ಮೂವರು ಪರಬ್ರಹ್ಮನ ವ್ಯಕ್ತ ಸ್ವರೂಪವೇ ಆಗಿರುತ್ತಾರೆ. ನೀನೇ ಉಪೇಂದ್ರ ಮತ್ತು ಮಧುಸೂದನನಾಗಿರುವೆ. ಇಂದ್ರ ಕರ್ಮ ಮಹೇಂದ್ರಸ್ತ್ವಂ ಪದ್ಮನಾಭೋ ರಣಾಂತಕೃತ ಶರಣ್ಯಂ ಶರಣಂ ಚ ತ್ವಾಮಾಹುರ್ದಿವ್ಯಾ ಮಹರ್ಷಯಃ. ಇಂದ್ರನನ್ನು ಉತ್ಪನ್ನ ಮಾಡಿದ ಮಹೇಂದ್ರನು ಮತ್ತು ಯುದ್ಧವನ್ನು ಅಂತ್ಯಗೊಳಿಸುವ ಶಾಂತ ಸ್ವಭಾವ, ಶಾಂತ ಸ್ವರೂಪ ಪದ್ಮನಾಭನು ನೀನೇ ಆಗಿರುವೆ. ದಿವ್ಯ ಮಹರ್ಷಿಗಳು ನಿನ್ನನ್ನು ಶರಣದಾತ ಹಾಗೂ ಶರಣಾಗತ ವತ್ಸಲನೆಂದು ಹೇಳುತ್ತಾರೆ. ಸಹಸ್ರಶೃಂಗೋ ವೇದಾತ್ಮ ಶತಶೀರ್ಷೋ ಮಹರ್ಷಭಃ ತ್ವಂ ತ್ರಯಾಣಾಂ ಹಿ ಲೋಕಾನಾಮಾದಿಕರ್ತ ಸ್ವಯಂ ಪ್ರಭುಃ. ನೀನೇ ಸಾವಿರ ಶಾಖೆಗಳುಳ್ಳ ಅಂದರೆ ಸಾಮವೇದ ಸ್ವರೂಪನು, ನೂರಾರು ವಿಧಿ ವಾಕ್ಯ ರೂಪಿ ಮಸ್ತಕಗಳಿಂದ ಕೂಡಿದ ವೇದ ಸ್ವರೂಪ ಮಹಾವೃಷಭನು ನೀನೇ. ಸರ್ವಲೋಕಗಳ ಆದಿಕರ್ತನು ಸ್ವಯಂ ಪ್ರಭುವು ನೀನೇ ಆಗಿರುವೆ. ಸಿದ್ಧಾನಾಮಪಿ ಸಾಧ್ಯಾನಾಮಾಶ್ರಯಸ್ಥಾಸಿ ಪೂರ್ವಜಃ ತ್ವಂ ಯಜ್ಞಸ್ತ್ವಂ ವಷಟ್ಕಾರಸ್ತ್ವಮೋಂಕಾರ ಪರಾತ್ಪರಃ. ನೀನು ಸಿದ್ಧ ಮತ್ತು ಸಾಧ್ಯರ ಆಶ್ರಯನು, ಪೂರ್ವಜನೂ ಆಗಿರುವೆ. ಯಜ್ಞ, ವಷಟ್ಕಾರ, ಓಂಕಾರನು ನೀನೇ ಆಗಿರುವೆ. ಶ್ರೇಷ್ಠರಲ್ಲಿ ಶ್ರೇಷ್ಠ ಪರಮಾತ್ಮನು ನೀನೇ ಆಗಿರುವೆ. ಪ್ರಭವಂ ನಿಧನಂ ಚಾಪಿ ಯೋ ನೋ ವಿದು ಕೋ ಭವಾನಿತಿ ದೃಶ್ಯಸೆ ಸರ್ವಭೂತೇಷು ಗೋಷು ಚ ಬ್ರಾಹ್ಮಣೇಷು ಚ. ನಿನ್ನ ಆವಿರ್ಭಾವ ಮತ್ತು ತಿರೋಭಾವವನ್ನು, ಅಂದರೆ ನೀನು ಎಲ್ಲಿ ಕಾಣಿಸಿಕೊಳ್ಳುವೆ, ಹೇಗೆ ಅಲ್ಲಿಂದ ಅಂತರ್ಧಾನನಾಗಿ ಎಲ್ಲಿಗೆ ಹೋಗುವೆ, ಇದನ್ನು ಯಾರೂ ಅರಿಯರು. ನೀನು ಯಾರಾಗಿದ್ದಿ ಎಂಬುದು ಕೂಡ ಯಾರಿಗೂ ತಿಳಿದಿಲ್ಲ. ಸಮಸ್ತ ಪ್ರಾಣಿಗಳಲ್ಲಿ, ಗೋವುಗಳಲ್ಲಿ, ಬ್ರಾಹ್ಮಣರಲ್ಲಿ ನೀನೇ ಕಂಡುಬರುವೆ. ದಿಕ್ಷು ಸರ್ವಾಸು ಗಗನೆ ಪರ್ವತೇಷು ನದೀಷು ಚ ಸಹಸ್ರಚರಣ ಶ್ರೀಮಾನ್ ಶತಶೀರ್ಷ ಸಹಸ್ರಧೃಕ್. ಸಮಸ್ತ ದಿಕ್ಕುಗಳಲ್ಲಿ, ಆಕಾಶದಲ್ಲಿ, ಪರ್ವತಗಳಲ್ಲಿ, ನದಿಗಳಲ್ಲಿಯೂ ನೀನೇ ಇರುವೆ. ನಿನಗೆ ಸಾವಿರಾರು ಚರಣ, ನೂರಾರು ಮಸ್ತಕಗಳು, ಸಾವಿರಾರು ನೇತ್ರಗಳು ಇವೆ. ಹೇಗೆ ಪುರುಷ ಸೂಕ್ತದಲ್ಲಿ ಸಹಸ್ರ ಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್ ಎಂದು ಹೇಳುತ್ತಾರೆಯೋ ಆ ಭಾವದಲ್ಲಿ ನೋಡಬೇಕು.
ತ್ವಂ ಧಾರಯಸಿ ಭೂತಾನಿ ಪೃಥಿವೀಂ ಸರ್ವಪರ್ವತಾಂ ಅಂತೆ ಪೃಥಿವ್ಯಾ ಸಲಿಲೆ ದೃಶ್ಯಸೆ ತ್ವಂ ಮಹೋರಗಃ. ನೀನೇ ಸಮಸ್ತ ಪ್ರಾಣಿಗಳನ್ನು, ಪೃಥ್ವಿಯನ್ನು, ಸಮಸ್ತ ಪರ್ವತಗಳನ್ನು ಧರಿಸುವವನು. ಪೃಥಿವಿಯ ಅಂತ್ಯವಾದ ಮೇಲೂ ನೀನು ನೀರಿನಲ್ಲಿ ಮಹಾಸರ್ಪ ಶೇಷಶಾಯಿಯಾಗಿ ಇರುವೆ. ತ್ರೀನ್ ಲೋಕಾನ್ ಧಾರಯನ್ ರಾಮ ದೇವ ಗಂಧರ್ವ ದಾನವಾನ್ ಅಹಂ ತೇ ಹೃದಯಂ ರಾಮ ಜಿಹ್ವಾ ದೇವಿ ಸರಸ್ವತಿ. ಶ್ರೀರಾಮ, ನೀನೇ ಮೂರು ಲೋಕಗಳನ್ನು ಹಾಗೂ ದೇವತೆ ಗಂಧರ್ವ ದಾನವರನ್ನು ಧರಿಸುವ ವಿರಾಟ ಪರುಷ ನಾರಾಯಣನಾಗಿರುವೆ. ಬ್ರಹ್ಮನಾದ ನಾನು ಅಂದ್ರೆ ಚತುರ್ಮುಖ ಬ್ರಹ್ಮನಾದ ನಾನು ನಿನ್ನ ಹೃದಯ ಮತ್ತು ಸರಸ್ವತಿ ದೇವಿಯು ನಿನ್ನ ಜಿಹ್ವೆ ಅಂದರೆ ನಾಲಿಗೆಯಾಗಿರುವಳು. ದೇವಾ ರೋಮಾಣಿ ಗಾತ್ರೇಷು ನಿರ್ಮಿತಾ ಬ್ರಹ್ಮಣ ಪ್ರಭೋ ನಿಮೇಷಸ್ತೆ ಸ್ಮೃತಾ ರಾತ್ರಿರುನ್ಮೇಷೋ ದಿವಸಸ್ತಥಾ. ಪ್ರಭೋ, ಬ್ರಹ್ಮನಾದ ನಾನು ಸೃಷ್ಟಿಸಿದ ದೇವತೆಗಳೆಲ್ಲ ನಿನ್ನ ವಿರಾಟ್ ಶರೀರದಲ್ಲಿ ರೋಮಗಳಾಗಿವೆ. ನೀನು ಕಣ್ಣು ಮುಚ್ಚುವುದೇ ರಾತ್ರಿ, ತೆರೆಯುವುದೇ ಹಗಲು ಆಗಿದೆ. ಸಂಸ್ಕಾರಾಸ್ತ್ವಭವನ್ ವೇದ ನೈತದಸ್ತಿ ತ್ವಯಾ ವಿನಾ ಜಗತ್ ಸರ್ವಂ ಶರೀರಂತೆ ಸ್ಥೈರ್ಯಂ ತೇ ವಸುಧಾತಲಂ. ವೇದಗಳೇ ನಿನ್ನ ಸಂಸ್ಕಾರ ಅಂದರೆ ಉಸಿರಾಗಿದೆ. ನೀನಿಲ್ಲದೆ ಈ ಜಗತ್ತಿಗೆ ಅಸ್ತಿತ್ವವಿಲ್ಲ. ಸಮಸ್ತ ವಿಶ್ವವೇ ನಿನ್ನ ಶರೀರವಾಗಿದೆ. ಪೃಥಿವಿಯೇ ನಿನ್ನ ಸ್ಥೈರ್ಯವಾಗಿದೆ. ಅಗ್ನಿ ಕೋಪ ಪ್ರಸಾದಸ್ತೆ ಸೋಮ ಶ್ರೀವತ್ಸಲಕ್ಷಣ ತ್ವಯಾ ಲೋಕಸ್ತ್ರಯಷ್ಕಾಂತ ಪುರಾಸ್ತ್ರೈರ್ವಿಕ್ರಮೈಸ್ತ್ರಿಭಿಃ. ಅಗ್ನಿಯೇ ನಿನ್ನ ಕೋಪವು, ಚಂದ್ರನು ಪ್ರಸನ್ನತೆಯಾಗಿದೆ. ವಕ್ಷಸ್ಥಳದಲ್ಲಿ ಶ್ರೀವತ್ಸವನ್ನು ಧರಿಸುವ ಭಗವಾನ್ ವಿಷ್ಣು ನೀನೇ ಆಗಿರುವೆ. ಹಿಂದೆ ನೀನೇ ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ಅಳೆದವನು. ಮಹೇಂದ್ರಶ್ಚ ಕೃತೋ ರಾಜ ಬಲಿಂ ಬದ್ಧ್ವಾ ಸುದಾರುಣಂ ಸೀತಾ ಲಕ್ಷ್ಮೀರ್ಭವಾನ್ ವಿಷ್ಣುರ್ದೇವ ಕೃದೇವ ಕೃಷ್ಣ ಪ್ರಜಾಪತಿ. ನೀನೇ ಅತ್ಯಂತ ದಾರುಣ ದೈತ್ಯರಾಜ ಬಲಿಯನ್ನು ಬಂಧಿಸಿ ಇಂದ್ರನನ್ನು ಮೂರು ಲೋಕಗಳ ರಾಜನನ್ನಾಗಿಸಿದೆ. ಸೀತೆ ಸಾಕ್ಷಾತ್ ಲಕ್ಷ್ಮಿಯಾಗಿರುವಳು ಮತ್ತು ನೀನು ಭಗವಾನ್ ವಿಷ್ಣುವಾಗಿರುವೆ. ನೀನೇ ಸಚ್ಚಿದಾನಂದ ಸ್ವರೂಪಿ ಭಗವಾನ್ ಶ್ರೀಕೃಷ್ಣ ಮತ್ತು ಪ್ರಜಾಪತಿಯಾಗಿರುವೆ. ವಧಾರ್ಥಂ ರಾವಣಸ್ಯೇಹ ಪ್ರವಿಷ್ಣೋ ಮಾನುಷೀಂ ತನುಂ ತದಿದಂ ನಸ್ತ್ವಯಾ ಕಾರ್ಯಂ ಕೃತಂ ಧರ್ಮಭೃತಾಂ ವರ. ಧರ್ಮಾತ್ಮರಲ್ಲಿ ಶ್ರೇಷ್ಠ ರಘುವೀರನೇ, ನೀನು ರಾವಣನನ್ನು ವಧಿಸಲಿಕ್ಕಾಗಿಯೇ ಈ ಲೋಕದಲ್ಲಿ ಮನುಷ್ಯನಾಗಿ ಅವತರಿಸಿ ನಮ್ಮ ಕಾರ್ಯವನ್ನು ನೆರವೇರಿಸಿದೆ. ನಿಹತೋ ರಾವಣೋ ರಾಮ ಪ್ರಹೃಷ್ಟೋ ದಿವಮಾಕ್ರಮ ಅಮೋಘಂ ಬಲವೀರ್ಯಂ ತೇ ನ ತೇ ಮೋಘ ಪರಾಕ್ರಮಾಃ.
ಶ್ರೀರಾಮ, ನಿನ್ನಿಂದ ರಾವಣನು ಹತನಾದನು. ಈಗ ನೀನು ಸಂತೋಷದಿಂದ ನಿನ್ನ ದಿವ್ಯ ಧಾಮಕ್ಕೆ ಆಗಮಿಸು. ನಿನ್ನ ಬಲ ಅಮೋಘವಾಗಿದೆ, ನಿನ್ನ ಪರಾಕ್ರಮವು ವ್ಯರ್ಥವಾಗುವಂತಹುದಲ್ಲ. ಅಮೋಘಂ ದರ್ಶನಂ ರಾಮ ಅಮೋಘಸ್ತವ ಸಂಸ್ತವಃ ಅಮೋಘಸ್ತೆ ಭವಿಷ್ಯಂತಿ ಭಕ್ತಿಮಂತೋ ನರಾಭುವಿ. ಶ್ರೀರಾಮ, ನಿನ್ನ ದರ್ಶನ ಅಮೋಘವಾಗಿದೆ, ನಿನ್ನ ಸ್ತುತಿಯು ಅಮೋಘವಾಗಿದೆ. ನಿನ್ನಲ್ಲಿ ಭಕ್ತಿಯನ್ನಿಟ್ಟು ಮನುಷ್ಯರು ಈ ಭೂಮಂಡಲದಲ್ಲಿ ಅಮೋಘರಾಗಿದ್ದಾರೆ. ಯೇ ತ್ವಾಂ ದೇವಂ ಧ್ರುವಂ ಭಕ್ತಾ ಪುರಾಣಂ ಪುರುಷೋತ್ತಮಂ ಪ್ರಾಪ್ನುವಂತಿ ತಥಾ ಕಾಮಾನಿಹ ಲೋಕೆ ಪರತ್ರ ಚ. ನೀನು ಪುರಾಣ ಪುರುಷನಾಗಿರುವೆ, ದಿವ್ಯ ರೂಪಧಾರಿ ಪರಮಾತ್ಮ. ನಿನ್ನಲ್ಲಿ ಭಕ್ತಿಯನ್ನು ಇಟ್ಟಿರುವವರು ಈ ಲೋಕ ಮತ್ತು ಪರಲೋಕಗಳಲ್ಲಿ ತಮ್ಮ ಮನೋರಥವನ್ನು ಪಡೆಯುವರು. ಇದಮಾರ್ಷಂ ಸ್ತವಂ ದಿವ್ಯಮಿತಿಹಾಸಂ ಪುರಾತನಂ ಯೇ ನರಾ ಕೀರ್ತಯಿಷ್ಯಂತಿ ನಾಸ್ತಿ ತೇಷಾಂ ಪರಾಭವಃ. ಇದು ಪರಮಋಷಿ ಬ್ರಹ್ಮದೇವರು ಮಾಡಿದ ದಿವ್ಯ ಸ್ತೋತ್ರ ಹಾಗೂ ಪುರಾತನ ಇತಿಹಾಸವಾಗಿದೆ. ಇದನ್ನು ಕೀರ್ತಿಸುವವರು ಎಂದಿಗೂ ಪರಾಭವವನ್ನು ಹೊಂದುವುದಿಲ್ಲ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 117ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.